ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ನಾಳೆ ಗುರುವಾರ ಮಾರ್ಗಶಿರ ಮಾಸದ ಒಂದು ಶುಭ ದಿನ ಅಂತ ಹೇಳ್ಬೋದು. ನಾಳೆಯ ದಿವಸ ಒಂದು ಲಕ್ಷ್ಮೀ ಪೂಜೆಗೂ ಸಹ ತುಂಬಾ ಒಂದು ಅತ್ಯುತ್ತಮವಾದಂತಹ ದಿನ. ಮಾರ್ಗಶಿರ ಮಾಸದಲ್ಲಿ ಮಾಡುವಂತಹ ಲಕ್ಷ್ಮೀ ಪೂಜೆಗೆ ತುಂಬಾ ಒಂದು ಮಹತ್ವ ಇದೆ. ಹಾಗೆಯೇ ಗುರುರಾಯರ ಒಂದು ಪೂಜೆಯನ್ನು ಸಹ ಒಂದು ಸಂಕಲ್ಪವನ್ನು ಮಾಡಿಕೊಂಡು ರಾಯರ ಒಂದು ಈ ಒಂದು 9 ದಿನದ ಸೇವೆಯನ್ನು ಮಾಡಿ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತದೆ. ನಿಮ್ಮ ಯಾವುದೇ ಒಂದು ಕೋರಿಕೆ ಇದ್ದರೂ ಸಹ ನೆರವೇರುತ್ತೆ. ರಾಯರ ಒಂದು ಈ ಒಂದು 9 ದಿನ ಅಂದರೆ ನಾಳೆ ಗುರುವಾರದ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆನೆ ನೀವು 6 ಗಂಟೆ ಒಳಗಡೆ ಸೂರ್ಯೋದಯಕ್ಕೂ ಮುಂಚೆನೇ ನೀವು ಈ ಒಂದು ಪೂಜೆಯನ್ನು ಮಾಡಬೇಕು. ಯಾವುದೇ ಹಾಗೆ ಮಾಡಬೇಕು ಹೀಗೆ ಮಾಡಬೇಕಂತ ಇಲ್ಲ, ಒಂದು ಸ್ವಲ್ಪ ತುಳಸಿ ಪತ್ರೆ ಇರಬೇಕು. ಜೊತೆಗೆ ಯಾವುದಾದ್ರೂ ಹೂವನ್ನು ತಗೊಳ್ಳಿ. ಹಾಗೆಯೇ ನೈವೇದ್ಯಕ್ಕೆ ಅಂತಂದು ಹೇಳ್ಬಿಟ್ಟು ನಿಮ್ಮ ಇಷ್ಟ, ನಿಮಗೆ ಏನು ಅನುಕೂಲ ಇದೆಯೋ ಅದನ್ನು ನೈವೇದ್ಯ ಮಾಡಿ. ಅಂದರೆ ಹಣ್ಣಾಗಿರ್ಬೋದು, ಹಾಲು ಸಕ್ಕರೆ ಆಗಿರ್ಬೋದು, ಅಥವಾ ಕಡಲೆ ಸಕ್ಕರೆ ಆಗಿರ್ಬೋದು, ಏನನ್ನು ಬೇಕಾದ್ರೂ ಸಹ ನೈವೇದ್ಯ ಮಾಡಿ. ರಾಯರು ಅದೇ ಬೇಕು ಇದೇ ಬೇಕು ಅಂತ ಕೇಳೋದಿಲ್ಲ. ನಮ್ಮ ಶಕ್ತಿಗೆ ಅನುಸಾರವಾಗಿ ನಾವು ಮಾಡಬೇಕು. ಆದರೆ ಭಕ್ತಿ ಅಂತ ಮಾತ್ರ ತುಂಬಾ ಒಂದು ಭಕ್ತಿಯಿಂದ ಒಂದು ರಾಯರ ಒಂದು ಆರಾಧನೆಯನ್ನು ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ತುಂಬಾ ಒಂದು ಒಳ್ಳೆಯದಾಗುತ್ತದೆ ಅಂತ ಹೇಳ್ಬೋದು. ನಮ್ಮ ಯಾವುದೇ ಒಂದು ಇಷ್ಟಾರ್ಥ ಇದ್ದರೂ ಸಹ ನೆರವೇರುತ್ತೆ. ಒಂದು ರಾಯರ ಅನುಗ್ರಹಕ್ಕೆ ನಾವು ಪಾತ್ರರಾಗಬಹುದು. ಮಾರ್ಗಶಿರ ಮಾಸದಲ್ಲಿ ಮಾಡುವಂತಹ ಈ ಒಂದು ಪೂಜೆಗೆ ಒಂದು ಅಷ್ಟೊಂದು ಮಹತ್ತರವಾಗಿದೆ. ನೀವು ಪೂಜೆ ಆದ ನಂತರ ತುಪ್ಪದ ಬತ್ತಿಯನ್ನು ಹಚ್ಚಿ, 2 ತುಪ್ಪದ ಬತ್ತಿಯನ್ನು ಹಚ್ಚಿ ತುಂಬಾ ಒಳ್ಳೆಯದು. 9 ದಿನ ಈ ಒಂದು ಪೂಜೆಯನ್ನು ಮಾಡಿ. ನಾಳೆ ಗುರುವಾರ, ನಾಳೆ ಪ್ರಾರಂಭ ಮಾಡಿ, ನಾಳೆಯಿಂದ ಗುರುವಾರ ಗುರುವಾರ 8 ದಿನ, ಮುಂದಿನ ಶುಕ್ರವಾರ ದಿವಸ 9 ದಿನಕ್ಕೆ ಈ ಒಂದು ವ್ರತವನ್ನು ಮುಗಿಸಿ. ನೀವು ಈ ಒಂದು 9 ದಿನದಲ್ಲಿ ಪೂಜೆ ಮುಕ್ತಾಯ ಆಗುವುದರ ಒಳಗಾಗಿ ರಾಯರು ಒಂದು ಶುಭ ಸೂಚನೆಯನ್ನು ನೀಡ್ತಾರೆ ನಿಮಗೆ. ನಿಮಗೆ ಏನಾದರೂ ಆಗಿರ್ಬೋದು, ಒಂದು ಕಂಕಣ ಬಲ ಪ್ರಾಪ್ತಿಗಾಗಿರ್ಬೋದು, ಅಥವಾ ಒಂದು ಉದ್ಯೋಗಕ್ಕಾಗಿರ್ಬೋದು, ಅಥವಾ ಒಂದು ಮನೆ ವೆಹಿಕಲ್ಲು ಏನಾದ್ರು ತೊಗೊಳೋದಕ್ಕಾಗಿರ್ಬೋದು, ಅಥವಾ ಆರೋಗ್ಯ ಸಮಸ್ಯೆ ಆಗಿದ್ರೂ ಸಹ ಅದು ಸಹ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಈ ಒಂದು ವ್ರತವನ್ನು ಆಚರಣೆ ಮಾಡಿ ರಾಯರು ಅನುಗ್ರಹಿಸ್ತಾರೆ ಅಂತಲೇ ಹೇಳ್ಬೋದು. ನಾನು ಸಹ ನಾಳೆಯಿಂದ ಈ ಒಂದು ಪೂಜೆಯನ್ನು ಮಾರ್ಗಶಿರ ಮಾಸದಲ್ಲಿ ಗುರುವಾರದಿಂದ ಗುರುವಾರಕ್ಕೆ ಈ ಒಂದು ಪೂಜೆಯನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೂ ಸಹ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಅದು ಮಾಡಬೇಕು ರಾಯರ ಒಂದು ಆರಾಧನೆ ಅನ್ನುವಂಥವರು ನಾಳೆ ದಿವಸ ಪ್ರಾರಂಭ ಮಾಡಿ. ತುಂಬ ಅಂದರೆ ತುಂಬಾ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ, ಅಂದರೆ 5 ಗಂಟೆ 4 ಗಂಟೆಯಿಂದ ಹಿಡಿದು 5 ಗಂಟೆ ಒಳಗೆ ಅಥವಾ 6 ಗಂಟೆ ಒಳಗೂ ಸಹ ಮಾಡ್ಬೋದು. ಅಂದರೆ ಸೂರ್ಯೋದಯಕ್ಕೂ ಮುಂಚೆ ಈ ಒಂದು ಪೂಜೆಯನ್ನು ಮುಕ್ತಾಯ ಮಾಡಿ. ಏನೇ ಒಂದು ಪೂಜೆ ಮಾಡುವಾಗಲೂ ಅಷ್ಟೇ ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಇಷ್ಟಾರ್ಥ, ನಿಮಗೇನು ನಿಮ್ಮ ಬೇಡಿಕೆ ಏನಿದೆ, ನಿಮ್ಮ ಕೋರಿಕೆ ಏನಿದೆ ಅದನ್ನು ರಾಯರಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿ. ಅದಕ್ಕೆ ಒಂದು ಉತ್ತಮವಾದಂತಹ ಫಲ ಸಿಗುತ್ತದೆ ಸ್ನೇಹಿತರೆ. ನೀವೇ ಹೇಳ್ತೀರಾ, ನಿಮ್ಮ ಒಂದು ಕಷ್ಟಗಳು ಖಂಡಿತ ಪರಿಹಾರ ಆಗ್ತವೆ, ರಾಯರು ಖಂಡಿತ ಪರಿಹಾರ ಮಾಡ್ತಾರೆ. ನಾಳೆ ಒಂದು ತುಂಬಾ ವಿಶೇಷವಾದಂತಹ ದಿನ, ಖಂಡಿತವಾಗಿಯೂ ಈ ಒಂದು ವ್ರತವಂತನೇ ತಿಳ್ಕೊಂಡು ವ್ರತವನ್ನು 9 ದಿನ ಮಾಡಿ. 9 ದಿನನೂ ಅಷ್ಟೇ ಎರಡೆರಡು ತುಪ್ಪದ ಬತ್ತಿಯನ್ನು ಈ ರೀತಿಯಲ್ಲಿ ಎರಡೆರಡು ತುಪ್ಪದ ಬತ್ತಿಯನ್ನು ಹಚ್ಚಿ 9 ದಿನ ಹಚ್ಚಿದರೆ ಅಲ್ಲಿಗೆ 18 ಆಗುತ್ತೆ. 18 ಅಂದರೆ 1 + 8 = 9 ಆಗುತ್ತೆ. ತುಂಬಾ ಒಳ್ಳೆಯದಾಗುತ್ತದೆ ಸ್ನೇಹಿತರೆ. ರಾಯರ ಅನುಗ್ರಹ ನಿಮಗೆ ಆಗುತ್ತದೆ ಅಂತ ಹೇಳ್ತಾ ಸ್ನೇಹಿತರೆ, ನಾಳೆಯ ದಿವಸ ಮಾರ್ಗಶಿರ ಮಾಸದಲ್ಲಿ ಮಾಡುವಂಥ ಪೂಜೆಗೆ ಅಷ್ಟೊಂದು ಮಹತ್ತರವಾದಂತಹ ಒಂದು ಸ್ಥಾನ ಇದೆ. ರಾಯರು ಖಂಡಿತವಾಗಿಯೂ ಅನುಗ್ರಹ ಮಾಡೇ ಮಾಡ್ತಾರೆ, ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ತಾರೆ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಏನಾದರೂ ಸಹ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.